ನಮ್ಮೋಣಗ ನಿನ್ನಷ್ಟು ಚಂದ್ಯಾರಿಲ್ಲ, ನಮ್ಮೋಣಗ ನಿನ್ನಷ್ಟು
ಚಂದ್ಯಾರಿಲ್ಲ.
ಆಹಾ ಗೆಳತಿ ನಿನ್ನ ಸಿಟ್ಟ ಮುಗಿನ ತುದಿಯ ಏ ಗೆಳತಿ ನಿನ್ನ ಸಿಟ್ಟ ಮುಗಿನ ತುದಿಯ
ಮ್ಯಾಲ. ಮ್ಯಾಲ.
ಏ ರಾಯಣ್ಣ ನೋಡ ಕುರುಬರ ಕುಡಿಯ ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ ಕುರುಬರ ಕುಡಿಯ ಬ್ರಿಟಿಷರಿಗೆ ಬೆಂಕಿಯ ಕಿಡಿಯ ಕುರುಬರ ಕುಡಿಯ ಬ್ರಿಟಿಷರಿಗೆ ಬೆಂಕಿಯ ಕಿಡಿಯ.
ಸಂಗೊಳ್ಳಿ ರಾಯಣ್ಣ ನೋಡು ಕುರುಬರ ಕೊಡಿಯ, ಸಂಗೊಳ್ಳಿ ರಾಯಣ್ಣ ನೋಡು ಕುರುಬರ ಕೊಡಿಯ, ಕುರುಬರ ಕೊಡಿಯ ಬ್ರಿಟಿಷರಿಗೆ ಬೆಂಕಿಯ ಕಿಡಿಯ, ಕುರುಬರ ಕೊಡಿಯ ಬ್ರಿಟಿಷರಿಗೆ ಬೆಂಕಿಯ ಕಿಡಿಯ.
ನಮ್ಮೋಣ್ಯಾಗ ನಿನ್ನಷ್ಟು ಚಂದ್ಯಾರಿಲ್ಲ, ನಮ್ಮೋಣ್ಯಾಗ ನಿನ್ನಷ್ಟು
ಚಂದ್ಯಾರಿಲ್ಲ.
ಗೆಳತಿ ನಿನ್ನ ಸಿಟ್ಟ ಮುಗಿನ ತುದಿಯ ಮ್ಯಾಲ, ಗೆಳತಿ ನಿನ್ನ ಸಿಟ್ಟ ಮುಗಿನ ತುದಿಯ ಮ್ಯಾಲ.
ಸಂಗೊಳ್ಳಿ ರಾಯಣ್ಣ ನೋಡು ಕುರುಬರ ಕೊಡಿಯ, ಸಂಗೊಳ್ಳಿ ರಾಯಣ್ಣ ನೋಡು ಕುರುಬರ ಕೊಡಿಯ, ಕುರುಬರ ಕೊಡಿಯ ಬ್ರಿಟಿಷರಿಗೆ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬ್ರಿಟಿಷರಿಗೆ ಬೆಂಕಿಯ ಕಿಡಿಯ.
ಏ ರಕ್ತ ಮಾನ್ಯದ ಹೊಲಕ ರೋಗಣವರು ಬರಮಣ್ಣ ವಾಡಿಯ, ಭರಮಣ್ಣ ಕೆಂಚವನ ಒಡಲು ಅಳು ಜನ್ಸ್ಯದ ಹಾಲು ಮಾತ
ಮೀಡಿಯಾ.
ರಕ್ತ ಮಾನ್ಯದ ಹೊಲಕ ರೋಗಣವರು ಬರಮಣ್ಣ ವಾಡಿಯ, ಭರಮಣ್ಣ ಕೆಂಚವನ ಒಡಲು ಅಳು ಜನ್ಸ್ಯದ ಹಾಲು ಮಾತ ಮೀಡಿಯ.
ರಾಯಣ್ಣನ ತಲೆ ಮ್ಯಾಲ ಗುಂಗರ ಜಡಿಯ,
ರಾಯಣ್ಣನ ತಲೆಯ ಮ್ಯಾಲ ಗೊಂಗರ ಜಡಿಯ.
ನನ್ನಣ್ಣನ ತಲೆ ಮ್ಯಾಲ ಗುಂಗರ ಜಡಿಯ, ಗುಂಗರ ಜಡಿಯ ಬಿಷ್ಟಂಗ ಬೆಟ್ಟರ ಮುಡಿಯ, ಗುಂಗರ ಜಡಿಯ ಬಿಷ್ಟಂಗ
ಬೆಟ್ಟರ ಮುಡಿಯ.
ಏ ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡ್ಸರಿಗೆ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿಡ್ಸರಿಗೆ ಬೆಂಕಿಯ ಕಿಡಿಯ.
ಏ ರಕ್ತ ಮಾನ್ಯದ ಹೊಲಕ ರೋಗಣವರು ಬರಮಣ್ಣ ಒಡಿಯ, ಬರ್ಮಣ್ಣ ಕೆಂಚವನ ಒಡಲೋಳು ಜನ್ಸದ ಹಾಲ ಮಾತ
ಮಿಡಿಯ.
ರಾಯಣ್ಣನ ತಲೆ ಮ್ಯಾಲ ಗುಂಗರ ಜಡಿಯ,
ರಾಯಣ್ಣನ ತಲೆಯ ಮ್ಯಾಲ ಗೊಂಗರ ಜಡಿಯ,
ನನ್ನಣ್ಣನ ತಲೆ ಮ್ಯಾಲ ಗುಂಗರ ಜಡಿಯ, ಗುಂಗರ ಜಡಿಯ ಬಿಷ್ಟಂಗ ಬೆಟ್ಟರ ಮುಡಿಯ, ಗುಂಗರ ಜಡಿಯ ಬಿಷ್ಟಂಗ ಬೆಟ್ಟರ ಮುಡಿಯ.
ನಮ್ಮೋಣಗ ನಿನ್ನಷ್ಟು ಚಂದ್ಯಾರಿಲ್ಲ, ನಮ್ಮೋಣಗ ನಿನ್ನಷ್ಟು ಚಂದ್ಯಾರಿಲ್ಲ, ಗೆಳತಿ ನಿನ್ನ ಸೆಟ್ಟ ಮುಗಿನ ತುದಿಯ ಮ್ಯಾಲ, ಹುಡುಗಿ ನಿನ್ನ ಸೆಟ್ಟ ಮುಗಿನ ತುದಿಯ ಮ್ಯಾಲ.
ಏ ಹಲವಾರು ವರ್ಷ ಆಳ್ವಿಕೆ ಮಾಡ್ಯಾನ ಆಗಿ ಗಂಡ ಗಡಿಯ, ಕುಲಕರ್ಣಿ ಬಾಳಣ್ಣ ಕೂತಂತ್ರ ಮಾಡಿದ್ರು ತಪ್ಪಲಿಲ್ಲ ನಡಿಯ. ಏ ಹಲವಾರು ವರ್ಷ ಆಳ್ವಿಕೆ ಮಾಡ್ಯಾನ ಆಗಿ ಗಂಡ
ಗಡಿಯ,
ಕುಲಕರ್ಣಿ ಬಾಳಣ್ಣ ಕೂತಂತ್ರ ಮಾಡಿದ್ರು ತಪ್ಪಲಿಲ್ಲ ನಡಿಯ.
ಕೆಂಚವನ್ ತಲೆ ಮ್ಯಾಲ,
ಕೆಂಚವ್ವನ ತಲೆ ಮ್ಯಾಲ ಹೊಸರ ಕಲ್ಲಿನ ಪಡಿಯ,
ಕೆಂಚವ್ವನ ತಲೆ ಮೇಲೆ ಹೊರ್ಜರ ಕಲ್ಲಿನ ಪಡಿಯ,
ಕೆಂಚವ್ವನ ಡುಬದ ಹೊಸರ ಕಲ್ಲಿನ ಆಹಾ ಕಲ್ಲಿನ ಪಡಿಯ
ಪಡಿಯ, ಬಿಡ್ಸನ ಬಸವಾಡಿ ಉಡಿಯ,
ಆಹಾ ಕಲ್ಲಿನ
ಪಡಿಯ.
ಬಿಡ್ಸನ ಬಸವಾಡಿ ಉಡಿಯ.
ಏ ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡ್ಸರಿ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿಡ್ಸರಿ ಬೆಂಕಿಯ ಕಿಡಿಯ.
ಏ ಅಣ್ಣ, ಮನ್ಯಾಗ ಹೆಣ್ಮಕ್ಳು ಆಡ್ರಸ್ತಾರ ಅಣ್ಣ ಒಗಿಬೇಕಾದ್ರ.
ಅಣ್ಣ ಬ್ಯಾಡ ಬಿಡು ಅಣ್ಣ.
ಅಣ್ಣ
ಹೆಣ ಹೆಣ ಹೆಣ್ಮಕ್ಳು ಮನ್ಯಾಗ ಕರ್ಕೊಲ್ಲ ಅಣ್ಣ,
ಬೈತಾರ, ಸಾಕಾಗದ ಹಚ್ಕೊಂಡ್ ಹಚ್ಕೊಂಡ್.
ಹೌದು. ಆ ಇಲ್ಲ ಹಾ ಬೈಲಾರ್ದವ್ರಿಗೆ ಹಚ್ಚಿರಲ್ಲಿ.
ಹಾ
ಹಾ
ರಕ್
ಹಲವಾರು ವರ್ಷ ಆಳ್ವಿಕೆ ಮಾಡ್ಯಾನ ಆಗಿ ಗಂಡ ಗಾಳಿಯ, ಕುಲಕರ್ಣಿ ಬಾಳಣ್ಣ ಕೋತಂತ್ರ ಮಾಡಿದ್ರು ತಪ್ಪಲಿಲ್ಲ ನಡಿಯ. ಕೆಂಚವ್ವನ ತಲೆ ಮೇಲೆ ಹೊಸರು ಕಲ್ಲಿನ
ಪಾಡಿಯ
ಕೆಂಚವ್ವನ ತಲೆ ಮೇಲೆ ಹೊಡೆದರ ಕಾಲಿನ ಪಡಿಯ,
ಕೆಂಚವ್ವನ ತಲೆ ಮೇಲೆ ಹೊಸರು ಕಲ್ಲಿನ
ಪಾಡಿಯ ಕಲ್ಲಿನ ಪಾಡಿಯ
ಕಲ್ಲಿನ ಬಿಡ್ಸನ ಬಸವಡಿ ಉಡಿಯ, ಕಲ್ಲಿನ ಪಡಿಯ ಬಿಡ್ಸನ ಬಸವಡಿ ಉಡಿಯ.
ಸಂಗೊಳ್ಳಿ ರಾಯಣ್ಣ ನೋಡು ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡು ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡ್ಸರಿ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿಡ್ಸರಿ ಬೆಂಕಿಯ ಕಿಡಿಯ.
ಏ ಹೆಬ್ಬುಲಿ ರಾಯಣ್ಣ ಹೆದರಲಿಲ್ಲ ಆಗಿ ಹೋದ
ಆಗಿ ರಡಿಯ ತಂಗ್ಯತ
ತಂಗಂತ ತಿಳದು ತಾಳಿ ಕಾಯಣ ಆಗಿ ತಪ್ಪ
ತಡಿಯ.
ಏ ಹೆಬ್ಬುಲಿ ರಾಯಣ್ಣ ಹೆದರಲಿಲ್ಲ ಆಗಿ
ಆಗಿ ಹೋದ ರಡಿಯ
ತಂಗ್ಯಂತ ತಿಳದ ತಾಳಿ ಕಾಯಣ ಆಗಿ ತಪ್ಪ ತಡಿಯ. ನಿನ್ನ ಗಂಡಗ ಬುದ್ಧಿ ಹೇಳ ನನ್ನ ಮತ ಕಡಿಯ,
ನಿನ್ನ ಗಡಗ ಬುದ್ಧಿಗಳ ನನಗಲ್ಲ ನಡಿಯ,
ನಿನ್ನ ಗಂಡಗ ಬುದ್ಧಿ ಹೇಳ ನನ್ನ ಮತ ಕಡಿಯ, ನನ್ನ ಮತ ಕಡಿಯ ಒದ್ದು ಮಾಡ್ತೀನಿ ಏ ನನ್ನ ಮತ ಕಡಿಯ ಒದ್ದು ಮಾಡ್ತೀನಿ ಪುಡಿ ಪುಡಿಯ.
ಪುಡ್ಪುಡಿಯ
ಸಂಗೊಳ್ಳಿ ರಾಯಣ್ಣ ನೋಡು ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡು ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡ್ಸರಿ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿಡ್ಸರಿ ಬೆಂಕಿಯ ಕಿಡಿಯ.
ಏ ನಮ್ಮೋಡಗ ನಿನ್ನಷ್ಟು ಚಂದ್ಯಾರಿಲ್ಲ ನಮ್ಮೋಣ್ಯಾಗ ನಿನ್ನಷ್ಟು
ಚಂದ್ಯಾರಿಲ್ಲ.
ಆಹಾ ಗೆಳತಿ ನಿನ್ನ ಸಿಟ್ಟ ಮುಗಿನ ತುದಿಯ ಏ ಗೆಳತಿ ನಿನ್ನ ಸಿಟ್ಟ ಮುಗಿನ ತುದಿಯ ಮ್ಯಾಲ.
ಮ್ಯಾಲ.
ನಮ್ಮೋಣಗಡೆ ನಟ್ಟು ಚಂದ್ಯಾರಿಲ್ಲ, ನಮ್ಮೋಣಗಡೆ ನಟ್ಟು ಚಂದ್ಯಾರಿಲ್ಲ, ಗೆಳತಿ ನಿನ್ನ ಸಿಟ್ಟ ಮುಗಿನ ತುದಿಯ ಮ್ಯಾಲ, ಹುಡುಗಿ ನಿನ್ನ ಸಿಟ್ಟ ಮುಗಿನ ತುದಿಯ ಮ್ಯಾಲ.
ಏ ಹೆಬ್ಬುಲಿ ರಾಯಣ್ಣ ಹೆದರಲಿಲ್ಲ ಆಗಿ ಹೋದರಡಿಯ, ತಂಗಂತ ತಿಳದು ತಾಳಿ ಕಾಯಣ ಆಗಿ ತಪ್ಪ ತಡಿಯ. ನಿನ್ನ ಗಂಡಗ ಬುದ್ಧಿ ಹೇಳು ನನ್ನ ಮಾತ ಕಡಿಯ,
ನಿನ್ನ ಗಂಡಗ ಬುದ್ಧಿ ಗೆಲುವ ನನಗೆಲ್ಲ ಕಡಿಯ,
ನಿನ್ನ ಗಂಡಗ ಬುದ್ಧಿ ಹೇಳು
ನನ್ನ ಮತ ಕಡಿಯ,
ನನ್ನ ಮಾತ ಕಡಿಯ, ಅದು ಮಾಡ್ತೀನಿ ಪುಡಿ ಪುಡಿ. ಏ ನನ್ನ ಮಾತ ಕಡಿಯ, ಅದು ಮಾಡ್ತೀನಿ ಪುಡಿ ಪುಡಿಯ.
ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡ್ಸರಿ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿಡ್ಸರಿ ಬೆಂಕಿಯ ಕಿಡಿಯ.
ಏ ಬೀಡಿ ಕಚರಿಗೆ ಬೆಂಕಿ ಹಚ್ಚಿ ಹಾರ್ಸನ ಹುಡಿಯ, ಎದುರಿಗೆ ಬಂದವರಿಗೆ ಬೆದರಿಸಿ ಬಿಡ್ತಿದ ನಮಗೆ ಒಡಿಯ. ಏ ಬೀಡಿ ಕಚರಿಗೆ ಬೆಂಕಿ ಹಚ್ಚಿ ಹಾರ್ಸನ ಹುಡಿಯ, ಎದುರಿಗೆ ಬಂದವರಿಗೆ ಬೆದರಿಸಿ ಬಿಡ್ತಿದ
ನಮಗೆ ಯಾರ ವಾಡಿಯ.
ಭೀಮನಂಗ
ಬಸಲಿಯ ರಾಯನ ತಡಿಯ,
ಭೀಮನಗ ಬಸಲಿಯ ರಾಯಣ ತಡಿಯ,
ಭೀಮನಂಗ
ಬಸಲಿಯ ರಾಯನ ತಡಿಯ,
ರಾಯಣ ತಡಿಯ
ಜಗತ್ತಿನ ಹದನಾರ ಅಡಿಯ, ರಾಯಣ ತಡಿಯ
ಜಗತ್ತಿನ ಹದಿನಾರ ಅಡಿಯ.
ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡ್ಸರಿ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿಡ್ಸರಿ ಬೆಂಕಿಯ ಕಿಡಿಯ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹೆಂಗಿದ್ದತ್ತ ಕೇಳಿದ್ರ,
ಹೆಂಗಿದ್ರಿಪ್ಪ?
ವೀರ ಇದ್ದ, ಸೂರ ಇದ್ದ, ಧೀರ ಇದ್ದ, ಚೆನ್ನಮ್ಮ ತಾಯಿ ಬಲಗೈ ಬಂಟನಾಗಿದ್ದ.
ಇದ್ದ ಇದ್ದ. ಹೌದ್ ಹೌದ್ ಆಗಿದ್ದ.
ಕಿತ್ತೂರ ಸಂಸ್ಥಾನದ ಮ್ಯಾಲ ಒಮ್ಮೆ ಯುದ್ಧ ಆಗಿ ಹೋಯ್ತು.
ಹೌದು ಆಗೋಯ್ತು. ಹೆಂಗ?
ಆ ಯುದ್ಧದಾಗ ನಮ್ಮವ್ರಿಗೆ ಸೋಲಾಯ್ತು.
ಹೌದ್ ಹೌದಾಯ್ತು.
ಚೆನ್ನಮ್ಮ ತಾಯಿಗೆ ಹಿಡಿದು ಶರ್ಮನಿ ಒಳಗೆ ಹಾಕಿದ್ರು.
ಹೌದು ಹಾಕಿದ್ರು.
ಸಾಧುನ ವೇಷದಾಗ ಹೋಗಿ ಸಂಗೊಳ್ಳಿ ರಾಯಣ್ಣ ಬೆಟ್ಟಿ ಕೊಟ್ಟು ಬರ್ತಿದ್ದ.
ಹೌದು ಹೌದು ಚೆನ್ನಮ್ಮ ತಾಯಿಗೆ.
ಚೆನ್ನಮ್ಮ ತಾಯಿ ಬೆಟ್ಟಿ ಕೊಟ್ಟು ಬರ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ.
ಹೌದು ಹೌದು
ಸೈನ್ಯ ಬಲ ಮಾಡ್ತಿದ್ದ.
ಆ ರಾಯಣ್ಣನ ಬಲಕ್ಕಿರ್ತಕ್ಕಂಥ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು.
ಹೌದಪ್ಪ ಹೌದು.
ಅವಾಗ ರಾಯಣ್ಣ ಏನ್ ಮಾಡ್ದದ ಕೇಳಿದ್ರ, ಊರೂರು ತಿರ್ಗ್ಯಾಡಕತ್ತ, ಮನಿ ಮನಿ ತಿರ್ಗ್ಯಾಡಕತ್ತ.
ಏನ್ ಮಾಡಿದ್ರಿ? ಹೌದು, ಯಾಕ?
ಯಾರು ರಾಗಿ ತಂದು ಕೊಡ್ತಿದ್ರು, ಯಾರು ಜೋಳ ತಂದು ಕೊಡ್ತಿದ್ರು, ಯಾರು ಪಲ್ಯ ತಂದು ನೀಡ್ತಿದ್ರು, ಯಾರು ರೊಟ್ಟಿ ತಂದು ಕೊಡ್ತಿದ್ರು, ಯಾರು ಕಂಬಳಿನೇ ತಂದು ಕೊಡ್ತಿದ್ರು.
ಹೌದು, ಹೌದಾ?
ರಾಯಣ್ಣ ಎಲ್ಲ ತಗೊಂಡು ಒಯ್ದು ಸೈನಿಕರಿಗೆ ಕೊಡ್ತಿದ್ದ.
ಹೌದಪ್ಪ ಹೌದು.
ಒಂದು ದಿವಸ ಒಬ್ಬರ ಮನೆ ಮುಂದೆ ನಿತ್ತ, ಒಬ್ಬಕ್ಕಿ ತಾಯಿ ಕುಂಟ ಮಗನಿಗೆ ತಂದು ಕೊಟ್ಟಳು.
ಹಾ ಹೌದು ಹೌದು.
ಅವಾಗ ರಾಯಣ್ಣ ತಾನ, ಯವ್ವಾ, ಯಾರು ಪಲ್ಯ ತಂದು ಕೊಟ್ಟಾರ, ಯಾರು ರಾಗಿ ತಂದು ಕೊಟ್ಟಾರ, ಯಾರು ಜೋಳ ಕೊಟ್ಟಾರ, ಕಂಬಳಿ ಕೊಟ್ಟಾರ, ನೀ ಯಾಕೆ ನಿನ್ನ ಕುಂಟ ಮಗನಿಗೆ ಕುಳ್ಳಕತ್ತಿದೆಯಲ್ಲ ತಾಯಿ, ಈ ಮಗನಿಗೆ ತಗೊಂಡು ನಾ ಏನು ಮಾಡ್ಲಿ ಅಂದ ರಾಯಣ್ಣ.
ಏನತ್ರಿ? ಹಾ ಕೊಟ್ಟಾರ, ಹೌದು ಹೌದು. ಹಾ ಹೌದಪ್ಪ ಹೌದು.
ಅವಾಗ ಕುಂಟ ಮಗನ ತಾಯಿ ಹೇಳ್ತಾಳ, ರಾಯಣ್ಣ, ಯಾರು ರಾಗಿ ಕೊಟ್ಟಾರ, ಪಲ್ಯ ಕೊಟ್ಟಾರ, ಜೋಳ ಕೊಟ್ಟಾರ, ಕಂಬಳಿ ಕೊಟ್ಟಾರ, ನಾ ಯಾಕೆ ನನ್ನ ಕುಂಟ ಮಗನಿಗೆ ಕುಡ್ಲಕತ್ತೀನಂತ ಕೇಳಿದ್ರ, ನಿಂದು ಬ್ರಿಟಿಷರ ಮ್ಯಾಲ ಸೇಡದ, ಸಿಟ್ಟದ.
ಏನ್ ಹೇಳ್ತಾಳ್ರಿ? ಹಾ ಹೌದು ಕೊಟ್ಟಾರ. ಹಾ ಯಾಕ್ರಿ? ಹೌದು, ಸಿಟ್ಟದ, ಹಾ
ರಾಯಣ್ಣ ಮುಂದೆ ನಿನ್ನ ಸೈನ್ಯ ಬಲ ಆತದ, ಸೈನ್ಯ ಬಲ ಆದಾಗ ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗ್ತಿ.
ಹೌದು, ಹೋತಿ.
ಆ ಬ್ರಿಟಿಷರ ಬಲಕ್ಕ ಬಂದೂಕುಗಳದಾವ, ಸಾಮಾನ್ಯಗಳದಾವ, ಗುಂಡುಗಳದಾವ.
ಹೌದು, ಮತ್ತುಗಳದಾವ.
ರಾಯಣ್ಣ ನೀನು ಮರವಿಗೆ ಬಿದ್ದು ಯುದ್ಧ ಮಾಡುವಂತ ಸಮಯದೊಳಗ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡು ಹಾರಿಸಿದ್ರಂದ್ರ ಆ ಗುಂಡು ನಿನಗ ಬೀಳಬೇಡದ ಮಗನ, ನನ್ನ ಹೊಟ್ಟಿಲೆ ಹುಟ್ಟಿದ ಕುಂಟ ಮಗನಿಗೆ ಬೀಳಕ್ಕೆ ತಾಯಿ.
ಹಾ ಹೌದಾ? ಹೌದಾ ಹುಲಿಯ?
ಎಂತ ಅಭಿಮಾನ ಇದ್ದಿರ್ಬೇಕು ತಾಯಿದು.
ಹೌದಪ್ಪ ಹೌದು.
ರಾಯಣ್ಣ, ನೀ ಜಾತಿಗಟ್ಟೆ ಸೀಮಿತ ಅಲ್ಲ, ನಿನ್ನ ಮನೆತನ ಕಟ್ಟೆ ಸೀಮಿತ ಅಲ್ಲ, ಈ ಕಿತ್ತೂರು ಸಂಸ್ಥಾನದೊಳಗ ಎಲ್ಲಾ ಜಾತಿ ಮಂದಿ ಅದ.
ಹೋ ಹಾ ಅಲ್ಲ ಅಲ್ಲ, ಅದ
ಈ ಸಂಸ್ಥಾನ ಸಲುವಾಗಿ ಹೋರಾಟ ಮಾಡ್ಲಕತ್ತಿದ್ದಲ್ಲ ಮಗನ, ನಿನ್ನಂತ ಮಗ ಉಳಿಬೇಕು ಖರೆ, ನನ್ನ ಹೊಟ್ಟಿಲೆ ಹುಟ್ಟಿದ ಮಗ ಸತ್ರ ಪರವಾಗಿಲ್ಲ ಅಂದ್ರ ತಾ ಕುಂಟ ಮಗನ ತಾಯಿ.
ಹಾ ಹೌದು ಹೌದು
ಎಷ್ಟು ರಾಯಣ್ಣಗ ಖುಷಿ ಆಗಿರ್ಬೇಕು, ಎಷ್ಟು ಅವನ ಮ್ಯಾಗ ಅಭಿಮಾನ ಇದ್ದಿರ್ಬೇಕು.
ಹೌದು ಹೌದಪ್ಪ ಹೌದು.
ಕಣ್ಣು ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ, ಕಣ್ಣು ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಕೂಸ ಕೂಸ. ಹಾ
ಹುಲಜಂತಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ, ಹುಲಜಂತಿ ಅರಕೇರಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ.
ಬಿರ್ಸ. ಹೌದು
ಸ್ವಾತಂತ್ರ್ಯ ಸಿಕ್ಕದು ರಾಯಣ್ಣ ಹುಟ್ಟಿದ ದಿವಸ.
ಹೌದಾ? ಇರ್ಲಪ್ಪ.
ಕಾಸು ಸ್ವಾದ್ರ ಮಾವ ಮೋಸ ಮಾಡ್ದ, ಖರೆ ದೇವ್ರು ಅವನಿಗೆ ಮೋಸ ಮಾಡ್ಲಿಲ್ಲ.
ಹಾ ಮಾಡ್ಲಿಲ್ಲ ಮಾಡ್ಲಿಲ್ಲ.
ಹುಟ್ಟಿದ ದಿವಸ ಸ್ವಾತಂತ್ರ್ಯೋತ್ಸವ ಅಂತೇಳಿ ದಿನಾಚರಣೆ ಮಾಡ್ತಾರ, ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ ಅಂತೇಳಿ ದಿನಾಚರಣೆ ಮಾಡ್ತಾರ.
ಮಾಡ್ತಾರ. ಹೌದಪ್ಪ ಹೌದು
ಹುಟ್ಟಿದ ದಿವಸ ಇಂಡಿಪೆಂಡೆನ್ಸ್ ಡೇ, ಮರಣ ಹೊಂದಿದ ದಿವಸ ರಿಪಬ್ಲಿಕ್ ಡೇ.
ಹೌದು. ಹೌದು ಡೇ.
ಎರಡೂ ದಿವಸ ಭಾರತ ತುಂಬ ಎಲ್ಲ ಭಾರತಾಂಬೆಯ ಜೆಂಡ ಹಾರಿಸಿ ರಾಷ್ಟ್ರಗೀತೆ ಹಾಡಿ ಸಲ್ಯೂಟ್ ಹೊಡಿತಾರ.
ಹೌದು.
ಇಂಥ ದಿವಸ ಸಂಗೊಳ್ಳಿ ರಾಯಣ್ಣಗೆ ಸಿಕ್ಕದ ಕರೆ ಯಾವ ಮಹಾತ್ಮಗನು ಸಿಕ್ಕಿಲ್ಲ, ದೇವ್ರು ಮೋಸ ಮಾಡಿಲ್ಲ.
ಸಿಕ್ಕಿಲ್ಲ. ಹೌದು, ನಮಗೂ ಹಾರ್ತಾವ್ರಿ.
ನಿಮಗೂ ಹಾರ್ತಾವು ಅವು ಹೋಗಳ ಹೇಳಮ್ಮ.
ಹ್ಞೂ, ಸೀರಿ. ಹೌದು.
ಏನ್ ಹಾರ್ತಾವ?
ಚುರುಮುರಿ, ಸಿರಿ ಪಡಕಿ.
ಅವು ಹಾರವ ನಮ್ಮ ಸಯತ್ತನ ಬಿಡಂಗಿಲ್ಲ ಅವ್ ಇರ್ಲಿ.
ಹೌದು ಹೌದು.
ಹಲೋ.
ಬೀಡಿ ಕಚ್ಚರಿಗೆ ಬೆಂಕಿ ಹಚ್ಚಿ ಹಾರ್ಸ್ಯಾನ ಹುಡಿಯ, ಎದುರಿಗೆ ಬಂದವ್ರಿಗೆ
ಬೆದರಿಸಿ ಬಿಡ್ತದ ನಮಗೆ ಯಾರ ವಾಡಿಯ.
ಭೀಮನಂಗ ಬಲ್ಶಾಲಿ ಎದ್ದು ರಾಯಣ
ತಡಿಯ.
ಭೀಮನಗ ಭರ್ಜರಿ ರಾಯಣ ತಡಿಯ.
ಭೀಮನಂಗ ಬಲ್ಶಾಲಿ ಎದ್ದು ರಾಯಣ ತಡಿಯ, ರಾಯಣ ತಡಿಯ ಚಿತ್ತಿದ ಹದಿನಾರ ಅಡಿಯ, ರಾಯಣ ತಡಿಯ ಚಿತ್ತಿದ ಹದಿನಾರ ಅಡಿಯ.
ಸಂಗೊಳ್ಳಿ ರಾಯಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡ್ಸರಿ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿಡ್ಸರಿ ಬೆಂಕಿಯ ಕಿಡಿಯ.
ಏ ಅಫಜಲಪುರದಾಗ ಚಂದ ಕಡ್ಸ್ಯಾರ ಗುರುವಿನ ಗುಡಿಯ, ನನ್ನಪ್ಪ ಹೊಂಟಾಗ ಭಕ್ತರ ಹಿಡ್ತಾರ
ನನ್ನ ಪುತ್ತಿನ ಕೊಡಿಯ.
ಏ ನಿಡೋಣಿ ಊರಾಗ ಚಂದ ಕಡ್ಸ್ಯಾರ ಗುರುವಿನ ಗುಡಿಯ, ನನ್ನಪ್ಪ ಹೊಂಟಾಗ ಭಕ್ತರ ಹಿಡ್ತಾರ
ಬೆಳ್ಳಿಯ ಕೊಡಿಯ.
ಏ ಅರಟಾಳ ಕಲ್ಮೇಶ್ವರ ಕವಿ
ಹೊಸ ಹೊಸ ನುಡಿಯ.
ಅರಟಾಳ ಕಲ್ಮಶ ಕವಿ ಹೊಸ ಹೊಸ ನುಡಿಯ.
ಕಲ್ಮೇಶ ಮಾಸ್ತರ್ ಕವಿ
ಹೊಸ ಹೊಸ ನುಡಿಯ,
ಏ ಹೊಸ ಹೊಸ ನುಡಿಯ ಹಾಡಿ
ಜೈ ಬ್ಯಾರಿ ಹೊಡಿಯ.
ಏ ಹೊಸ ಹೊಸ ನುಡಿಯ
ಹಾಡಿ ಜೈ ಬ್ಯಾರಿ ಹೊಡಿಯ.
ಸಂಗೊಳ್ಳಿ ರಾಯಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡ್ಸರಿ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬೆಂಕಿಯ ಕಿಡಿಯ.
ಹೌದಾ, ಹೌದಾ. ಸಾಕ್ ಸಾಕ್.
ಏ ಅಫಜಲಪುರದಾಗ ಚಂದ ಕಡ್ಸ್ಯಾರ ಗುರುವಿನ ಗುಡಿಯ, ನನ್ನಪ್ಪ ಹೊಂಟಾಗ ಭಕ್ತರು ಹಿಡ್ತಾರ ಬೆಳ್ಳಿಯ ಕೊಡಿಯ. ಅರಟಾಳ ಕಲ್ಮೇಶ್ವರ ಕವಿ ಹೊಸ ಹೊಸ ನುಡಿಯ,
ಅರಟಾಳ ಕಲ್ಮಶ ಕವಿ ಹೊಸ ಹೊಸ ನುಡಿಯ.
ಕಲ್ಮೇಶ ಮಾಸ್ತರ್ ಕವಿ
ಹೊಸ ಹೊಸ ನುಡಿಯ,
ಹೊಸ ಹೊಸ ನುಡಿಯ
ಹಾಡಿ ಜೈ ಬ್ಯಾರಿ ಹೊಡಿಯ.
ಏ ಹೊಸ ಹೊಸ ನುಡಿಯ
ಹಾಡಿ ಜೈ ಬ್ಯಾರಿ ಹೊಡಿಯ.
ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡ್ಸರಿ ಬೆಂಕಿಯ ಕಿಡಿಯ, ಕುರುಬರ ಬೆಂಕಿಯ ಕಿಡಿಯ.
ಕುರುಬರ ಕುಡಿಯ ಬ್ರಿಟಿಷರಿ
ಆ ಆ ಆ ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ, ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ. ಮರಿಯದಂತ ಪ್ರೀತಿಯ ಮಾಡಿ ನಾನಾಗಲಿ ಹೊಂಟೇನ, ಮರಿಯದಂತ ಪ್ರೀತಿಯ ಮಾಡಿ ನಾನಾಗಲಿ ಹೊಂಟೇನ.
ನನ್ನ ಗಲಿ ಹೊಂಟೇನ.